ನಮಸ್ತೆ ಎಲ್ರಿಗೂ, welcome to my channel. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಹಿಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ. ಶ್ರವಣ್ ಎಲ್ಲರೂ ಕೂಡ ಕೋರ್ಟ್ನಿಂದ ಹೊರಗಡೆ ಬಂದಿದ್ದ ತಕ್ಷಣನೇ ಒಬ್ಬ ಲಾಯರ್ ಆಗಿ ನಾನು ಕೋರ್ಟ್ ಒಳಗಡೆ ಯಾವ ಪ್ರಶ್ನೆನೂ ಕೇಳಕ್ಕಾಗ್ಲಿಲ್ಲ. ಆದ್ರೆ ಇದನ್ನೆಲ್ಲ ನೋಡಿದ್ಮೇಲೆ ನನ್ಗೆ ಅನುಮಾನ ಬರ್ತಿದೆ, ಈ ಭೂಮಿ ಮತ್ತೆ ಅಜಿತ್ ಇಬ್ರು ಸೇರ್ಕೊಂಡು ಏನೋ ಮುಚ್ಚಿಡ್ತಿದ್ದಾರೆ ಅಂತ ನನ್ಗನ್ನಿಸ್ತಿದೆ. ಅದಕ್ಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ. ಒಬ್ಬ ಫ್ಯಾಮಿಲಿ ಪರ್ಸನ್ ಆಗಿ ನನ್ಗೆ ಈ ಸತ್ಯ ಗೊತ್ತಾಗ್ಲೇಬೇಕು. ಯಾವ ಸತ್ಯನ ಮುಚ್ಚಿಟ್ಟಿದ್ದೀರಾ, ನಿಮ್ಮಿಬ್ಬರ ಮಧ್ಯೆ ಏನ್ ನಡೀತಾ ಇದೆ ನಂಗೆ ಗೊತ್ತಾಗ್ಲೇಬೇಕು ಅಂತ ಇಲ್ಲಿ ಶ್ರವಣ್ ಕೇಳಿದ ತಕ್ಷಣನೇ ಆಗ ಏನ್ ಮಾತಾಡ್ತಿದ್ದೀರಾ, ನಮ್ಮಿಬ್ಬರ ಮಧ್ಯೆ ಏನಿದು, ಅದು ಏನ್ ಪ್ರಶ್ನೆ ಕೇಳ್ಬೇಕೋ ಕೇಳಿ, ಆಯ್ತು ಉತ್ತರ ಕೊಡ್ತೀವಿ, ಅದೇನೋ ಇದ್ರೂ ನಿಮ್ ಸಮಸ್ಯೆನ ಬಗೆಹರಿಸ್ಕೊಡಿ ಅಂತ ಅಜಿತ್ ಹೇಳ್ತಾನೆ. ತಕ್ಷಣ ಸಾಕು ನಿಲ್ಸು ಅಜಿತ್, ಏನು ಎಲ್ಲದಕ್ಕೂ ವಹಿಸ್ಕೊಂಡ್ ಬರ್ಬೇಡ, ಉತ್ತರ ಕೊಡ್ಬೇಕಾಗಿರೋದು ನೀನಲ್ಲ, ಇವಳು ಇಲ್ಲಿ ನಿಂತಿದ್ದಾಳಲ್ಲ, ನಿನ್ ಹೆಂಡತಿ ಅಂತ ಬಂದಿದ್ದಾಳಲ್ಲ ಭೂಮಿ, ಅವಳು ಉತ್ತರ ಕೊಡ್ಬೇಕು ಅಂತ ಅಜ್ಜಿ ಕೂಗಾಡ್ತಾರೆ. ಆಗ ಅಜ್ಜಿ ನಿಧಾನಕ್ಕೆ ಮಾತಾಡಿ, ಇದು ಕೋರ್ಟ್, ಎಲ್ರಿಗೂ ಎಲ್ರೂ ನೋಡ್ತಿದ್ದಾರೆ, ಯಾಕೆ ಈ ತರ ಕೂಗಾಡ್ತಿದ್ದೀರಾ, ಮರ್ಯಾದೆ ಹಾಗೆ ಗೌರವದ ಪ್ರಶ್ನೆ ಏನಾಗ್ಬೇಕು ಅಂತ ಅಜಿತ್ ಹೇಳಿದ ತಕ್ಷಣನೇ ಗೌರವ ಗೌರವ ತಾನೇ ಎಲ್ಲಿ ಉಳ್ಕೊಂಡಿದೆ, ಎಲ್ಲ ಹೋಗಾಯ್ತಲ್ಲ ಅಂತ ರಮಣ್ ಮತ್ತೆ ಶ್ರವಣ್ ಹೇಳ್ತಾರೆ. ಆಗ ಅಜ್ಜಿ ಏನಾಯ್ತು ಅಂತ ಹೀಗೆ ಆಡ್ತಿದ್ದೀರಾ, ಏನ್ ನಿಮ್ ಪ್ರಶ್ನೆ, ನಿಮ್ದು ಏನು ಅಂತ ಭೂಮಿ ಹೇಳಿದ ತಕ್ಷಣ ನನ್ಗೆ ಎಲ್ಲ ಗೊತ್ತಾಗ್ಬೇಕು, ನಿನ್ ತಾಯಿಯಿಂದ ಯಾಕೆ ಮುಚ್ಚಿಟ್ಟಿದ್ಯಾ ಎಲ್ಲದನ್ನು, ಹಾಗೆ ನಿನ್ ತಾಯಿಗೆ ಗೊತ್ತಿಲ್ಲದೆ ಅಜಿತ್ನ ಯಾಕೆ ಮದ್ವೆ ಆಗಿದೀಯಾ, ಯಾರು ಹಿಂದೆನೆ ಇಬ್ರೇ ಹೋಗಿ ಮದ್ವೆ ಆಗಿದ್ದೀರಾ ಅಂದ್ಮೇಲೆ ಅದಕ್ಕೆ ಏನೋ ಕಾರಣ ಇದೆ, ಹಾಗೇನೆ ನೀವು ಮದ್ವೆ ಆಗಿದ್ದೀರಾ ಅನ್ನೋದಕ್ಕೆ ಏನ್ ಸಾಕ್ಷಿ ಅಂತ ಕೋಪ ಮಾಡ್ಕೊಂಡು ನಿಮ್ಮಿಬ್ರ ಮಧ್ಯೆ ಏನೋ ರಹಸ್ಯ ಇದೆ, ಹಾಗೆ ಅದನ್ನೆಲ್ಲ ಮುಚ್ಚಿಟ್ಟು ನಾಟಕ ಆಡ್ತಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನಿಜ ಹೇಳಿ ಅಂತ ಅಜ್ಜಿಗೂ ಕೊಡ್ತಾರೆ. ಹಾಗೆ ಕೇಳಿ ಅಜ್ಜಿ ಸರಿಯಾಗಿ ಕೇಳಿ, ಅಲ್ಲ ಈ ಭೂಮಿ ಮನೆಗೆ ಬಂದು ಸೇರ್ಕೊಂಡು ನಾಟಕ ಆಡ್ತಿದ್ದಾಳೆ ಆಸ್ತಿಗೋಸ್ಕರ, ಆದ್ರೆ ಈ ಅಜಿತ್ ಕೂಡ ಅವಳ ಜೊತೆ ಸೇರ್ಕೊಂಡಿದ್ದಾನೆ ಅಂತ ನನ್ಗೆ ಯಾಕೋ ಡೌಟ್ ಬರ್ತಿದೆ ಅಂತ ಮನಸ್ವಿನಿ ಅಂತಾಳೆ. ಹೇಳಿದ ತಕ್ಷಣ ಇದಕ್ಕೂ ನಿಂಗೂ ಯಾವುದೇ ಸಂಬಂಧ ಇಲ್ಲ, ಸುಮ್ಮನೆ ನಿಂತ್ಕೊ ಅಂತ ಸಂಗೀತ ಹೇಳ್ತಾರೆ. ಆಗ ಯಾಕೆ ಎಲ್ಲರೂ ಈ ಥರ ಮಾತಾಡ್ತಿದ್ದೀರಾ, ಅಲ್ಲ ಅವ್ರ ತಾಯಿಗೆ ವಿಷಯ ಹೇಳದೆ ಮುಚ್ಚಿಟ್ಟಿರೋದು ಭೂಮಿ, ಹಾಗೆ ಅದಕ್ಕೆ ಬೇರೆ ಏನೋ ಕಾರಣ ಇರುತ್ತೆ ಅಂತ ಅದಕ್ಕೆ ನನ್ನ ಮತ್ತೆ ಭೂಮಿನ ಮದ್ವೆನೇ ಆಗಿಲ್ಲ ಅಂತ ಅನುಮಾನ ಪಡ್ತಿದ್ದೀರಲ್ಲ ಎಲ್ಲರೂ, ಏನಾಗಿದೆ ನಿಮಗೆ, ಯಾಕೆ ಸುಳ್ಳು ಹೇಳಲಿ, ನಿಮಗೆ ನಾನು ಎರಡು ಎರಡು ಸಲ ತಾಳಿ ಕಟ್ಟಿದ್ದೀನಿ, ಹಾಗಂದ್ಮೇಲೆ ನಾನು ನಾಟಕ ಹೇಗೆ ಮಾಡೋಕ್ಕಾಗತ್ತೆ ಅಂತ ಅಜಿತ್ ಹೇಳಿದ ತಕ್ಷಣ ನನ್ಗೆ ಅನುಮಾನ ಇದೆ, ನಮ್ಮೆಲ್ಲರ ಬಲವಂತಕ್ಕೋಸ್ಕರ ನೀನು ಅವತ್ತು ಸೀತಾರಾಮ ಕಲ್ಯಾಣದಲ್ಲಿ ಮದುವೆ ಆದೆ, ತಾಳಿ ಕಟ್ಟಿದೆ ಅಂತೆ, ಆದರೆ ಅದನ್ನೆಲ್ಲ ನಮ್ಮ ನಂಬಿಕೆಗೋಸ್ಕರ ಆಗಿರಬಹುದಲ್ವಾ, ಆದರೆ ಇದನ್ನೆಲ್ಲ ನಾನಂತೂ ನಂಬಲ್ಲ, ನಿಮ್ಮಿಬ್ಬರ ಮಧ್ಯೆ ಬೇರೆ ಏನೋ ಇದೆ, ನನಗೆ ಗೊತ್ತಾಗಲೇಬೇಕು ಅಂತ ಅಜ್ಜಿ ಕೂಗಾಡ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ಇಲ್ಲಿ ಅಜಿತ್ ಮತ್ತು ಭೂಮಿ ಮದುವೆ ಆಗಿರೋದ್ರ ಬಗ್ಗೆ ಹಾಗೇನೆ ಅವರಿಬ್ಬರ ಮೇಲೆ ಅನುಮಾನ ಪಡ್ತಿರ್ತಾರೆ. ಮನೆಯವರೆಲ್ಲರೂ ಭೂಮಿ ಹೇಳು ಭೂಮಿ ಹೇಳು ಅಂತ ಮಾತಾಡ್ತಾ ಇರ್ತಾರೆ. ನನಗೂ ಅನುಮಾನ ಬರ್ತಿದೆ ಅಂತ ಇಲ್ಲಿ ಸಂಗೀತ ಹೇಳಿದ ತಕ್ಷಣ, ಅಮ್ಮ ನೀವು ಕೂಡ ಅದು ಇವ್ರ ಜೊತೆ ಸೇರ್ಕೊಂಡು ಅಂತ ಅಜಿತ್ ಹೇಳ್ತಿರ್ತಾರೆ. ಹೌದು ಕಣೋ, ಇದೆಲ್ಲ ನೋಡಿದ ಮೇಲೆ ನನಗೂ ಅನುಮಾನ ಬರ್ತಿದೆ. ನಿಜ ಹೇಳು, ನಿಮ್ಮಿಬ್ಬರ ಮಧ್ಯೆ ಏನು ಒಪ್ಪಂದ ಆಗಿದೆ, ಏನ್ ಮಾತುಕತೆ ಆಗಿದೆ ಅಂತ ಸಂಗೀತ ಹೇಳಿದ ತಕ್ಷಣನೇ, ಅಯ್ಯೋ ಸಾಕು ನಿಲ್ಸಿ, ಎಲ್ರೂ ಕೂಡ ಒಂದೇ ಪ್ರಶ್ನೆ ಕೇಳ್ತಾ ಇದ್ದೀರಾ, ಯಾಕೆ ಇಷ್ಟೊಂದು ಪ್ರಶ್ನೆ ಕೇಳ್ತಾ ಇದ್ದೀರಾ, ಒಂದಾದ್ಮೇಲೆ ಒಂದು. ನೋಡಿ, ನಟಿಸುವಂಥ ಸಂಬಂಧ ಯಾವುದೇ ಕಾರಣಕ್ಕೂ ಶಾಶ್ವತವಾಗಿ ಉಳಿಯೋದಿಲ್ಲ. ಹಾಗೇನೆ ನಾವು ನಟಿಸುವಂಥ ಸಂಬಂಧ ಇದು ಹಾಗಂದ್ಮೇಲೆ ಇದು ಯಾವುದ ಯಾವುದೇ ಕಾರಣಕ್ಕೂ ಉಳ್ ಉಳ್ಕೊಳ್ಳಲ್ಲ. ಇದನ್ನ ನಾವು ಜಾಸ್ತಿ ದಿನ ಮುಚ್ಚಿಡೋಕ್ಕಾಗೋದಿಲ್ಲ, ಅದು ಗೊತ್ತಿರೋ ವಿಷಯನೇ. ನನಗೂ ಸಾಕಾಗೋಗಿದೆ ಪ್ರತಿದಿನ ಪ್ರತಿ ಸಲಿನೂ ಇದ್ರ ಬಗ್ಗೆ ಮಾತಾಡಿ ಮಾತಾಡಿ, ಹಾಗೆ ಎಲ್ಲರೂ ಅನುಮಾನ ಪಟ್ಟು ಪಟ್ಟು ನನ್ನ ಮೇಲೇನೆ ನಾನು ತಪ್ಪು ಮಾಡಿದ್ದೀನಿ ಅನ್ನೋ ಥರ ಮಾಡಿಬಿಟ್ಟಿದ್ದೀರ. ನೋಡಿ, ನಮ್ಮಿಬ್ಬರು ಸಂಬಂಧದಲ್ಲಿ ಒಪ್ಪಂದ ಆಗಿರೋದು ನಿಜಾನೇ. ಹಾಗೇನೆ ಇವತ್ತು ಎಲ್ಲ ಸತ್ಯನೂ ಹೇಳೇ ಬಿಡ್ತೀನಿ ಸಾಹೇಬ್ರೆ, ದಯವಿಟ್ಟು ನನ್ನ ತಡಿಬೇಡಿ ಅಂತ ಭೂಮಿಕಾ ಹೇಳಿದ ತಕ್ಷಣ ಆಗ ಮನೆಯವರೆಲ್ಲರೂ ಸಖತ್ ಶಾಕ್ ಆಗ್ತಾರೆ. ಭೂಮಿ ಮಾತು ಕೇಳಿ ಏನು ನಡೀತಿದೆ, ಹಾಗಾದ್ರೆ ಹಾಗಾದ್ರೆ ಏನೋ ಸತ್ಯ ಇದೆ ನಿಜಾನೇ, ಆದ್ರೆ ಇವರಿಬ್ರು ಮುಚ್ಚಿಟ್ಟಿದ್ದಾರೆ ಅನ್ನೋದು ನಿಜ ಆಯ್ತು ಅಂತ ದೇವ್ಯಾನಿ, ಅಂಜನಾ, ಮನಸ್ವಿನಿ ಎಲ್ಲರೂ ಸಹ ಅನ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲೇ ಭೂಮಿ ಮತ್ ಭೂಮಿ ಏನ್ ಮಾತಾಡ್ತಿದ್ಯಾ, ಸುಮ್ಮನೆ ಇರು, ಕೋಪದಲ್ಲಿ ಏನೇನೋ ಮಾತಾಡ್ಬೇಡ, ಹಾಗೆಲ್ಲ ಏನೂ ಇಲ್ಲ, ಇವ್ರು ಏನೇನೋ ಮಾತಾಡ್ತಿದ್ದಾರೆ ಅಂತ ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ಅಜಿತ್ ಹೇಳಿದಾಗ, ಇಲ್ಲ ಸಾಹೇಬ್ರೆ ಸಾಕಾಗಿದೆ ನಂಗಂತೂ ಇದನ್ನೆಲ್ಲ ಕೇಳಿ ಕೇಳಿ. ಅಷ್ಟಕ್ಕೂ ನಿಮ್ಮ ಮನೆಯವರು ಬೇಕಾದಂಗೆ ಮಾತಾಡ್ತಿದ್ದಾರೆ, ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದಾರೆ. ಇವತ್ತು ನನ್ನ ತಾಯಿಗೆ ಎಲ್ಲ ಸತ್ಯ ಗೊತ್ತಾಗಿದೆ, ಹಾಗಂದ್ಮೇಲೆ ನಿಮ್ಮ ಮನೆಯವ್ರಿಗೂ ಎಲ್ಲ ಸತ್ಯ ಗೊತ್ತಾಗ್ಲಿ ಅಂತ ಕೋಪ ಮಾಡ್ಕೊಂಡು ಭೂಮಿ, ಸಾಹೇಬ್ರೆ ಇವತ್ತು ನಾನಂತೂ ಸುಮ್ಮನೆ ಇರಲ್ಲ, ಯಾರ ಮಾತನ್ನು ಕೇಳಲ್ಲ, ನಾನು ಎಲ್ಲ ಸತ್ಯನೂ ಹೇಳ್ತೀನಿ ಅಂತ ಕೋಪ ಮಾಡಿಕೊಂಡು ನನ್ನ ಮತ್ತೆ ಅಜಿತ್ ಸಾಹೇಬ್ರ ಸಂಬಂಧ ಮದುವೆ ಅಂತ ಭೂಮಿ ಹೇಳೋಕೆ ಹೋದಾಗ ಭೂಮಿ ಅರ್ಥ ಮಾಡ್ಕೋ ಕೈ ಹಿಡ್ಕೋತಾರೆ. ಭೂಮಿ ಎಲ್ಲ ಸತ್ಯ ಹೇಳಿ ನಾನು ಮತ್ತೆ ಸಾಹೇಬ್ರು ಒಪ್ಪಂದದ ಮದುವೆ ಆಗಿರೋದು ಅಂತ ಕೊನೆಗೂ ಹೇಳೇ ಬಿಡ್ತಾಳೆ. ಅದನ್ನ ಕೇಳಿಸ್ಕೊಂಡು ಎಲ್ರಿಗೂ ಶಾಕ್ ಆಗುತ್ತೆ. ಏನು ಏನ್ ಮಾತಾಡ್ತಿದ್ಯಾ ಅಂತ ಕೇಳಿದ ತಕ್ಷಣ, ಹೌದು ನಾನು ಮತ್ತೆ ಸಾಹೇಬ್ರು ಮದುವೆ ಆಗೋದಕ್ಕೂ ಮುಂಚೆ ಒಪ್ಪಂದ ಮಾಡ್ಕೊಂಡಿದ್ವಿ, ಹಾಗೆ ನಾವಿಬ್ರು ಪ್ರೀತಿಸಿ ಮದುವೆ ಆಗಿಲ್ಲ, ಯಾವುದೇ ರೀತಿ ನಮ್ಮಿಬ್ಬರ ಮಧ್ಯೆ ಪ್ರೀತಿನೂ ಇಲ್ಲ, ನಾವಿಬ್ರು ಬರೀ ಒಪ್ಪಂದದ ಮೇಲೆ ಮದುವೆ ಆಗಿರೋದು, ಅದಕ್ಕೋಸ್ಕರನೇ ಅಜಿತ್ ಸಾಹೇಬ್ರು ನನಗೆ ತಾಳಿ ಕಟ್ಟಿರೋದು ಅಂತ ಭೂಮಿ ಹೇಳಿದ ತಕ್ಷಣ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಅಯ್ಯೋ ದೇವ್ರೆ, ಈ ಥರನೂ ಮದುವೆ ಆಗಿದ್ದಾರೆ ಅಂತ ನನಗೆ ಯಾಕೋ ಅನುಮಾನ ಇತ್ತು, ಇದೇ ನಿಜ ಆಗೋಯ್ತು. ಸದ್ಯ ಈಗ ಇವಳು ಮನೆಯಿಂದ ದೂರ ಹೋಗ್ತಾಳೆ, ನನ್ನ ಅಜಿತಿಂದ ದೂರ ಹೋಗ್ತಾಳೆ, ನಾನು ಅಜಿತ್ನ ಪಡ್ಕೊಳ್ಬಹುದು, ನಾನು ಅಜಿತ್ ಹಾಗಾದ್ರೆ ಮದುವೆ ಆಗಬಹುದು ಅಂತ ಇಲ್ಲಿ ಅಂಜನಾ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಆಗ ಎಂಥ ಕೆಲಸ ಮಾಡಿಬಿಟ್ಟೆ ಭೂಮಿ, ನಿಜವಾಗ್ಲೂ ಇದು ಒಪ್ಪಂದದ ಮದ್ವೆನಾ? ಹಾಗಿದ್ರೆ ನೀವಿಬ್ರು ಇಷ್ಟು ದಿನ ನಮ್ಮೆಲ್ಲರ ಹತ್ರನೂ ನಾಟಕ ಮಾಡಿ ಸುಳ್ಳು ಹೇಳ್ತಾ ಇದ್ರಾ ಅಂತ ಸಂಗೀತ ಹೇಳಿದ ತಕ್ಷಣ, ಅತ್ತೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಬೇರೆ ದಾರಿ ಇರ್ಲಿಲ್ಲ ನನಗೆ, ನನ್ನ ತಾಯಿನ ಬಿಡಿಸೋದಕ್ಕೆ ಇದು ಒಂದು ಒಂದೇ ಒಂದು ಕೊನೆ ದಾರಿ ಉಳಿದಿದ್ದು. ಹಾಗೇನೆ ಅಜಿತ್ ಸಾಹೇಬ್ರು ಕೂಡ ಮದುವೆಯಿಂದ ತಪ್ಪಿಸ್ಕೊಳ್ಳೋಕೆ ಬೇರೆ ದಾರಿ ಇಲ್ಲದೆ ನಾನು ಮತ್ತು ಅವರು ಮದುವೆ ಆಗಬೇಕಾಯ್ತು. ಆದರೆ ನಿಜ ಹೇಳ್ತಾ ಇದ್ದೀನಿ, ನಮ್ಮ ಮಧ್ಯೆ ಅವ್ರ ಮಧ್ಯೆ ಯಾವ ಸಂಬಂಧನೂ ಇಲ್ಲ, ಯಾವ ಪ್ರೀತಿನೂ ಇಲ್ಲ. ಇಷ್ಟು ದಿನ ನಾವು ನಾಟಕ ಮಾಡ್ತಿದ್ವಿ ಅಂತ ಎಲ್ಲರ ಮುಂದೆ ಒಪ್ಕೊಳ್ತಾರೆ. ನಮ್ಮಿಬ್ಬರ ಮದುವೆ ಬರೀ ನಾಟಕದ ಮದುವೆ ಅಂತ ಹೇಳಿದ ತಕ್ಷಣ ಯಾಗ ಭೂಮಿ ಹೇಳಿದಾಗ ಎಲ್ರಿಗೂ ಬೇಜಾರಾಗುತ್ತೆ. ಅಯ್ಯೋ ದೇವ್ರೆ, ಎಂಥ ಕೆಲಸ ಮಾಡಿಬಿಟ್ಟೆ ಭೂಮಿ, ನಿನ್ನನ್ನು ಸೊಸೆ ಅಂತ ನಾನು ಎಷ್ಟು ಹಚ್ಕೊಂಡಿದ್ದೆ ಗೊತ್ತಾ, ಎಷ್ಟು ನಂಬಿದ್ದೆ. ಆದರೆ ಹೋಗಿ ಹೋಗಿ ಮಗ ಸೊಸೆ ಈ ಥರ ಮೋಸ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ನಮ್ಮೆಲ್ರಿಗೂ ನಂಬಿಸಿ ಮೋಸ ಮಾಡಿಬಿಟ್ರಲ್ಲ ಅಂತ ಕೋಪ ಮಾಡಿಕೊಂಡು ಯಾಕೆ ಈ ಥರ ಮಾಡಿದೆ ಅಂತ ಅಜಿತ್ ಯಾಕೋ ಈ ಥರ ಮಾಡಿದೆ ಅಲ್ಲ, ಈ ತಾಯಿಗೆ ಮೋಸ ಮಾಡೋದಕ್ಕೆ ಹೇಗಾದರೂ ಮನ್ಸು ಬಂತು? ಅತ್ತೆ ಅತ್ತೆ ಅಂತ ಹೇಳ್ಕೊಂಡು ನನಗೆ ಮೋಸ ಮಾಡೋದಕ್ಕೆ ಹೇಗೆ ಮನ್ಸು ಬಂತು ಅಂತ ಸಂಗೀತ ಕೂಗಾಡ್ತಿರ್ತಾರೆ. ಆಗ ಅತ್ತೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅತ್ತೆ ಭೂಮಿಕಾ ಹೇಳಿದಾಗ, ಅತ್ತೆ ಅಂತ ಹೇಳ್ಬೇಡ, ಇನ್ನೊಂದ್ಸಲಿ ನೀವು ಮಾಡಿರೋ ಮೋಸಕ್ಕೆ ನಿಮ್ಮ ಮುಖ ನೋಡೋದಕ್ಕೂ ನನಗಿಷ್ಟ ಇಲ್ಲ ಅಂತ ಸಂಗೀತ ನನ್ನಿಂದ ದೂರ ಹೋಗ್ಬಿ ಹೋಗ್ಬಿಡಿ ಅಂತ ಮುಖ ತೋರಿಸ್ಬಿಡಿ ಅಂತ ಇಲ್ಲಿ ಸಂಗೀತ ಕೂಗಾಡ್ತಿರ್ತಾರೆ. ಇದಕ್ಕೋಸ್ಕರನೇ ಏನಾದರೂ ಮಾಡ್ತೀಯಾ ಅಂತ ಗೊತ್ತಿತ್ತು. ಎಷ್ಟೇ ಆಗಲಿ ಬುದ್ಧಿ ಎಲ್ಲಿ ಹೋಗುತ್ತೆ, ಅಜಿತ್ನ ಹೇಗೋ ಮದುವೆ ಆಗಿ ಆಮೇಲೆ ಆಸ್ತಿನೆಲ್ಲ ಹೊಡ್ಕೊಳ್ಳೋಣ ಅಂತ ನಿನ್ನ ಪ್ಲ್ಯಾನ್ ಅಲ್ವಾ, ನನಗೆ ಚೆನ್ನಾಗಿ ಗೊತ್ತಿದೆ, ಇದೆಲ್ಲ ಗೊತ್ತಿತ್ತು. ಆದರೆ ನಮ್ಮ ಮನೆಯವ್ರಿಗೆ ಇದೆಲ್ಲ ಹೇಳಿದ್ರೆ ಯಾರೂ ಕೂಡ ನಂಬ್ತಿರ್ಲಿಲ್ಲ. ಏನು ಮಾಡೋದು ಅಂತ ಇಲ್ಲಿ ಬೇಜಾರು ಮಾಡಿಕೊಂಡು ಒಟ್ಟಿನಲ್ಲಿ ನೀನು ಮನೆಯಿಂದ ಆಚೆ ಹೋಗು ಹೋಗುವಂಥ ಸಂದರ್ಭ ಬಂದೇ ಬಿಡ್ತು. ಇನ್ನು ಮುಂದೆ ಈ ಮನೇಲಿ ನಿನಗೆ ಜಾಗ ಇರೋದಿಲ್ಲ, ನೀನು ಮನೆಗೆ ಕಾಲಿಡೋ ಹಾಗಿಲ್ಲ ಅಂತ ಕೋಪ ಮಾಡಿಕೊಂಡು ಅಂಜನ ಕೂಗಾಡ್ತಾರೆ. ಆಗ ಯಾಕೆ ಅಜಿತ್ ಈ ಥರ ಮಾಡಿದೆ, ಮನೆಯವ್ರಿಗೆ ಒಂದು ಮಾತು ಹೇಳಿದ್ದಿದ್ರೆ ಮದುವೆ ಬೇಡ ಅಂತ ನಾವೇ ನಿಲ್ಲಿಸ್ತಿದ್ವಿ, ಆದರೆ ಹೋಗಿ ಹೋಗಿ ಈ ಥರ ಕೆಲಸ ಮಾಡೋದಾ ಅಂತ. ನಿಜವಾಗ್ಲೂ ನೀನು ಈ ಥರ ಮಾಡ್ತೀಯ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ಮನೆಯವ್ರು ಎಲ್ರಿಗೂ ನಂಬಿಸಿ ಮೋಸ ಮಾಡಿದೀಯ, ಇನ್ನೂ ನಿನ್ನ ಮೇಲೆ ಯಾವುದೇ ಕಾರಣಕ್ಕೂ ನಂಬಿಕೆ ಬರೋದಿಲ್ಲ, ನೀನೇ ಈ ಥರ ಮಾಡಿಬಿಟ್ರೆ ನಮ್ಮ ಕತೆ ಎಲ್ಲ ಏನು ಅಂತ ದೇವ್ಯಾನಿ ಹೇಳ್ತಾರೆ. ಆಗ ಅಯ್ಯೋ ದಯವಿಟ್ಟು ನನ್ನ ಮಾತು ಕೇಳಿ ಅಂತ ಅಜಿತ್ ಹೇಳೋಕೆ ಹೋದಾಗ ಯಾರೂ ಕೂಡ ಮಾತಾಡೋದಿಲ್ಲ. ಕೋಪ ಮಾಡಿಕೊಂಡು ಕೂಗಾಡಿ ಅಲ್ಲಿಂದ ಹೊರಟೋಗ್ತಾರೆ. ಜೊತೆಗೆ ಇಲ್ಲಿ ಯಾಕೆ ಈ ಥರ ಮಾಡಿದೆ ಭೂಮಿ, ದೊಡ್ಡ ತಪ್ಪು ಮಾಡಿಬಿಟ್ಟೆ ನೀನು. ಅಲ್ಲ, ಇಷ್ಟು ದಿನದಿಂದ ಮುಚ್ಚಿಟ್ಟಿರೋ ಸತ್ಯನ ಒಂದೇ ಒಂದು ನಿಮಿಷಕ್ಕೆ ಹೋಗಿ ಕೋಪ ಮಾಡ್ಕೊಂಡು ಹೇಳ್ಬಿಟ್ಟಿಯಲ್ಲ, ಈಗ ನಿನ್ನ ಪರಿಸ್ಥಿತಿ ಏನು ಅಂತ ಯೋಚನೆ ಮಾಡಿದ್ಯಾ? ನಿನ್ನ ತಾಯಿನ ಬಿಡಿಸೋದಕ್ಕೆ ನಮ್ಮ ಮನೆಯವರು ಸಹಾಯ ಮಾಡ್ತಾ ಇದ್ದಾರೆ ಅನ್ಕೊಂಡಿದ್ಯಾ ಅಂತ ಅಜಿತ್ ಹೇಳಿದ ತಕ್ಷಣ, ಸಾಹೇಬ್ರೆ ಏನು ಹೇಳ್ತಿದ್ದೀರಾ ನೀವು, ಅಲ್ಲ ಹೋಗಿ ಹೋಗಿ ಈ ಥರ ಮಾತಾಡಿದ್ರೆ ಹೇಗೆ ಅಂತ ಭೂಮಿ ಹೇಳಿದಾಗ, ಭೂಮಿ ತಪ್ಪು ಮಾಡಿಬಿಟ್ಟೆ ಭೂಮಿ, ಈಗ ನಾನು ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಬೇಜಾರು ಮಾಡಿಕೊಂಡು ನಮ್ಮ ಮನೆಯವ್ರ ಹತ್ರ ಸತ್ಯ ಹೇಳಿ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಅಜಿತ್ ಹೇಳ್ತಾರೆ. ಆಗ ಅಯ್ಯೋ ದೇವ್ರೆ, ಕೋಪದಲ್ಲಿ ಏನು ಮಾಡಿಬಿಟ್ಟೆ ನಾನು ಅಂತ ಟೆನ್ಷನ್ ಮಾಡಿಕೊಂಡು ಈ ಕಡೆ ಭಾಗ್ಯಮ್ಮನ್ಗೆ ವಿಷಯ ಗೊತ್ತಾಯಿತು. ಹಾಗೆ ಇವರೆಲ್ಲ ಇಷ್ಟೆಲ್ಲ ಪ್ರಶ್ನೆ ಕೇಳಿದ್ರು ಅಂತ ಕೋಪ ಮಾಡಿಕೊಂಡು ಏನೇನೋ ಹೇಳಿಬಿಟ್ಟೆ, ನಾನು ಎಂಥ ಕೆಲಸ ಮಾಡಿಬಿಟ್ಟೆ, ನಾನು ಈ ಸತ್ಯ ಹೇಳಬಾರ್ದಾಗಿತ್ತು ಅಂತ ಭೂಮಿ ಅಂದ್ಕೊಳ್ತಾ ಇರ್ತಾರೆ. ಮನೆಯವ್ರಿಗೆ ಸಮಾಧಾನ ಮಾಡೋಕೆ ಅಂತ ಆಗ ಅಜಿತ್ ಕೂಡ ಅಲ್ಲಿಂದ ಹೊರಡ್ತಾರೆ. ಭೂಮಿನ ಭೂಮಿ ಮದ್ವೆ ಸತ್ಯ ಹೇಳು ಅಂತ ಅಜ್ಜಿ ಅಜ್ಜಿ ಕೂಗಾಡ್ತಾರೆ. ಭೂಮಿ ಎಲ್ರಿಗೂ ಸತ್ಯನೂ ಮನೆಯವ್ರ ಹತ್ರ ಹೇಳ್ತಾರೆ. ಎಲ್ರಿಗೂ ಶಾಕ್ ಆಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂತ ತಿಳ್ಕೊಬೇಕು ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ, ಮತ್ತೆ ಸಿಗೋಣ. Bye, take care.